ಸರ್ ಈ ಕಡೆ ಈ ಕಡೆ.
ಸರ್ ಸರ್
ಸರೋಣ ಒಂದು ನಿಮಿಷ ಪಟ್ಟದ ಬೈಲೆ ಪಟ್ಟದ ಬಾ ಬೇಗ ಬಾ. ಕೇಳ್ತಾರದು
ಕಾಲ್ ಮಾಡಿದಾರ.
ನೀವು ಬರೀ ಹಿಂಗ್ ಮಾಡ್ತಾ ಇದ್ದಾರೆ. ಇವಾಗ ವಾಯ್ಸ್ ಈ ತರ ಮಾತಾಡ್ತಾರ ಅಂತ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ.
ಸರೋಣ ಮುಂದೆ ಹೋಗು, ಈ ಕಡೆ ಟರ್ನ್ ಆಗು.
ಹಾಕಿ ಹಾಕಿ. ಅವ್ರ ಕೆಲಸ ಅವ್ರು ಮಾಡ್ತಾವ್ರೆ.
ಮಾಡ್ಲಿ, ಅಲ್ಲಿ ನಾವು ಹೂ ಕೊಟ್ರಿ.
ಘೋಷಣೆ ಕೂಗಿ ಒಂದ್ ಜೋರಾಗಿ. ಮಹಾನಾಯಕ ಅಂಬೇಡ್ಕರ್ಗೆ ಜೈ, ಭೀಮ್ ಅಂಬೇಡ್ಕರ್ಗೆ, ಭೀಮಾರಾವ್ ಅಂಬೇಡ್ಕರ್ಗೆ.
ಬಿ ಆರ್ ಅಂಬೇಡ್ಕರ್ ಅವರಿಗೆ, ಬಿ ಆರ್ ಅಂಬೇಡ್ಕರ್ ಅವರಿಗೆ, ಬಿ ಆರ್ ಅಂಬೇಡ್ಕರ್ ಅವರಿಗೆ, ಮಹಾನಾಯಕ ಅಂಬೇಡ್ಕರ್ ಅವರಿಗೆ, ಮಹಾನಾಯಕ ಅಂಬೇಡ್ಕರ್ ಅವರಿಗೆ.
ಅಂತ ಅಂದ್ಬಿಟ್ಟು ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಆ, ಒಂದು ದಲಿತ ಯುವಕರ ಸಂಘದಿಂದ ಇಂದಿರಾನಗರ ಇಲ್ಲಿ ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮದಲ್ಲಿ ನಾವು ಆ, ಇಂದು ಸುಮಾರು ಅರವತ್ನಾಲ್ಕನೇ ಬಿ ಆರ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ಕಾರ್ಯಕ್ರಮದಲ್ಲಿ ನಮ್ಮ ಎಲ್ಲ ದಲಿತ ಸಂಘಟನೆ ಸಂಘಟನೆಯವರು ಮತ್ತು ಎಲ್ಲ ಜಾತಿಯ ಎಲ್ಲ ಆ, ಆ, ವ್ಯಕ್ತಿಗಳ ಮುಖಾಂತರ ಈ ಕಾರ್ಯಕ್ರಮನ ನೆರವೇರಿಸ್ತಾ ಇದ್ದೀವಿ. ಜೊತೆಗೆ ಏನು ನಮಗೆ ಹಿಂದೆ ಸುಮಾರು ನೂರ ಮೂವತ್ತು ವರ್ಷಗಳ ಈ ಆ ಇತಿಹಾಸದಲ್ಲಿ ಅಂಬೇಡ್ಕರ್ ಅವರು ನಮ್ಗೆ ಏನು ಏನಂತ ಹೇಳ್ತಾ ಹೇಳ್ತಾ ಇದ್ರು ಅಂದ್ರೆ, ಮೊದಲಿಗೆ ನಿಮ್ಮ ಶಿಕ್ಷಣ, ದಲಿತರಿರ್ಬೋದು, ಕಾರ್ಮಿಕರಿರ್ಬೋದು, ದುರ್ಬಲ ವರ್ಗ ವರ್ಗದವರು ಇರ್ಬೋದು, ಏನು ಮಹಿಳೆಯರಿರ್ಬೋದು, ಯಾವುದೇ ವ್ಯಕ್ತಿ ಹಿಂದುಳಿದಂಥ ವ್ಯಕ್ತಿಗೆ ಮುಂದೆ ಮುಂದೆ ಅವರಿಗೆ ಒಂದು ಒಳ್ಳೆಯ ಅನುಕೂಲತೆ ಮತ್ತು ಶಕ್ತಿ ಬರಬೇಕಾದ್ರೆ ಮೊದಲು ಶಿಕ್ಷಣ, ಶಿಕ್ಷಣದ ನಂತರ ಸಂಘಟನೆ, ಸಂಘಟನೆ ನಂತರ ಹೋರಾಟ. ಯಾಕೆಂದ್ರೆ ಹೋರಾಟ ಅನ್ನೋದು ಇವತ್ತು ಪ್ರತಿಯೊಂದು ವಿಷಯದಲ್ಲೂ ಹೋರಾಟಗಳೇ ನಡೀತಾ ಇದೆ. ಅದಕ್ಕಿಂತ ಮುಖ್ಯವಾಗಿ ಸುಮಾರು ವರ್ಷಗಳ ಹಿಂದೆನೇ ದಲಿತರಿಗೆ ಅಂತ ಹೇಳಿದಂಥ ವ್ಯಕ್ತಿಗಳು ನಮ್ಮ ಮಹಾನ್ ನಾಯಕರಾದಂಥ ಬಿ ಆರ್ ಅಂಬೇಡ್ಕರ್ ಅವರು. ಇಂದು ನಾವು ಅವರ ಹೆಸರಿನಲ್ಲಿ ಎಲ್ಲ ಜಾತಿಯ ಜನಾಂಗದವರು ಸಹ ಒಟ್ಟಾಗಿ ಇಂತಹ ಕಾರ್ಯಕ್ರಮಗಳನ್ನು ಮಾಡುವಂಥ ಸಂದರ್ಭ ಬರಲಿ ಅಂತ ಅಂದ್ಬಿಟ್ಟು ನಾವು ಈ ಮೂಲಕ ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ.
ಬಿ ಆರ್ ಅಂಬೇಡ್ಕರ್ ಅವರ ಅರವತ್ನಾಲ್ಕನೇ ನಿರ್ಮಾಣ ದಿನವನ್ನು ಇಂದಿರಾನಗರ ರಾಜೀನಗರದಲ್ಲಿ ಆಚರಿಸಲಾಯಿತು. ಹೆಚ್ಚಿನ ದಲಿತರು ಹೆಚ್ಚಿನದಾಗಿ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೆರವೇರಿಸಿಕೊಂಡು ಎಲ್ಲ ಅವ್ರ ಜೀವನದಲ್ಲಿ ಎಲ್ಲರ ಥರ ಬದುಕಬೇಕು, ಬಾಳಬೇಕು, ಅವ್ರ ಥರ ಹೋರಾಟ, ಶಿಕ್ಷಣ, ಸಂಘಟನೆ ಮಾಡಬೇಕು ಅನ್ನೋದೇ ನಮ್ಮ ಧ್ಯೇಯ. ಎಲ್ಲರೂ ಸಹಕರಿಸಬೇಕು. ಯಾರೂ ಇಲ್ಲಿ ಜಾತಿವಾದಿಗಳಿಲ್ಲ, ಎಲ್ಲರೂ ಒಂದೇ, ನಾವೆಲ್ಲರೂ ಒಂದೇ ಅಂದ್ಬಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೆಲಸನ ಇವತ್ತು ಮಾಡ್ತಾ ಇರ್ತೀವಿ, ನಾವು ಬದುಕಿರೋ ಗಂಟನೂ ಮಾಡ್ತಾ ಇರ್ತೀವಿ. ಜೈ ಭೀಮ್.